ಕಾನೂನು ಉಲ್ಲಂಘನೆ ಮಾಡಿದ್ದಾರೆ, ಬೇಡಿ ಹಾಕಿದ್ದಾರೆ, ಅಪರಾಧಿಗಳಂತೆ ಬೇಡಿ ಹಾಕಿದ್ದಾರೆ. ಕಟಕೋಳ PSI ಆಗಿರ್ತಕ್ಕಂಥ ಸಿದ್ದು ಉನ್ನದವರು ಇಲ್ಲಿ ದೌರ್ಜನ್ಯ ದರ್ಪ ಎಸಗಿದ್ದಾರೆ.
ನಮ್ಮ ಗೃಹ ಇಲಾಖೆ ಅಷ್ಟೊಂದು ಸಿಟ್ಟೇನಾದರೂ ಇದ್ರೆ ಹಾಕಿ ಪ್ರಜ್ವಲ್ ರೇವಣ್ಣವ್ರಿಗೆ ಬೇಡಿ ಹಾಕಿ ಮತ್ತು ಅವರ ತಂದೆ ಆಗಿರ್ತಕ್ಕಂಥ HD ರೇವಣ್ಣನವರಿಗೆ ಬೇಡಿ ಹಾಕಿ. ಆ ಡೇಟ್ಗೆ ಇವರು ಹೋಗಿಲ್ಲ, ಎಲ್ಲರೂ ಕೂಡ ಸೇರಿಲ್ಲ, ಕೆಲವೊಂದ್ರು ಅಲ್ಲಿದ್ರು, ಕೆಲವೊಬ್ರು ಇಲ್ಲಿದ್ರು. ಅದನ್ನ ಯಾವುದೇ ತನಿಖೆ ಮಾಡದೇನೆ KRS ಪಕ್ಷದವರಿಗೆ ಕೈಗೆ ಬೇಡಿ ಹಾಕಲಾಗಿದೆ, ಇಲ್ಲಿಗಲ್ ಆಗಿ ಅರೆಸ್ಟ್ ಮಾಡಿದ್ದಾರೆ ಸಿದ್ದು ಉನ್ನದವರು. ನಮಸ್ಕಾರ, ನಾನು ನಿಮ್ಮ ಶುಭಂ ಮದಳೆ. ನಿನ್ನೆ ದಿನಾಂಕ 18/5/2024ರಂದು ರಾಮದುರ್ಗ ತಾಲೂಕು ವ್ಯಾಪ್ತಿಯಲ್ಲಿ ಬರ್ತಿರ್ತಕ್ಕಂಥ ಗೊಡಚಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು PDO Channamma Krishna Koppad ಇವರು ಅಲ್ಲಿನ ಕಟಕೋಳ ಪೊಲೀಸ್ ಸ್ಟೇಷನ್ದಲ್ಲಿ PSI Siddu ಉನ್ನದವರಿಗೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ನಮ್ಮ ಪಂಚಾಯಿತಿಯಲ್ಲಿ ಸರ್ಕಾರಿ ಕೆಲಸಕ್ಕೆ KRS ಪಕ್ಷದವರು ಅಡ್ಡಿ ಹೊಡ್ತಾ ಇದ್ದಾರೆ, ಇವ್ರ ಮೇಲೆ FIR ಮಾಡಿ ಅಂತ. ಅವಾಗ ತಕ್ಷಣವೇ ಸರ್ಕಾರಿ ಅಧಿಕಾರಿಯ ಮಾತನ್ನ ಕೇಳಿರ್ತಕ್ಕಂಥ ಅಲ್ಲಿನ PSI Siddu ಉನ್ನದವರು ತಕ್ಷಣ FIR ಅನ್ನ ಮಾಡ್ಕೊಂಡ್ಬಿಟ್ಟು ಅವಾಗ ಯಾವುದೇ ತನಿಖೆಯನ್ನ ಮಾಡ್ದೇನೆ ನಮ್ಮ KRS ಪಕ್ಷದ ಸೈನಿಕರನ್ನ ಬಂಧನ ಮಾಡ್ತಾರೆ. ಬಂಧನ ಮಾಡಿರ್ತಕ್ಕಂಥ ಸಿದ್ದು ಉನ್ನದವರು ನಮ್ಮ KRS ಪಕ್ಷದ ಸೈನಿಕರ ಕೈಗೆ ಬೇಡಿಯನ್ನ ಹಾಕ್ತಾರೆ. ಈ ಒಂದು ಸಿದ್ದು ಉನ್ನದವರಿಗೆ, PSI Siddu ಉನ್ನದವರಿಗೆ ಯಾವ ಸಂದರ್ಭದಲ್ಲಿ ಬೇಡಿ ಹಾಕಬೇಕು ಮತ್ತು ಬೇಡಿ ಹಾಕಬೇಕಾದ್ರೆ ಅದರ ನಿಯಮಗಳೇನು, ಅದರ ಷರತ್ತುಗಳೇನು, ಯಾವ ಅಧಿಕಾರಿಗೆ ಹೇಳಬೇಕು, ಯಾವ ಅಧಿಕಾರಿಯಿಂದ ನಾವು ಅವರ ಬೇಡಿ ಹಾಕಬೇಕಾದ್ರೆ ಪರ್ಮಿಷನ್ ಅನ್ನ ತಗೋಬೇಕು ಅನ್ನುವ ಒಂದು ಸಾಮಾನ್ಯ ಪರಿಜ್ಞಾನ ಅಲ್ಲಿನ ಒಂದು PSI Siddu ಉನ್ನದವರಿಗೆ ಇಲ್ಲ. ಇವರಿಗೆ ನಮ್ಮ ಬೆಳಗಾವಿ SP ಅವರಿಂದ ಟ್ರೈನಿಂಗ್ ಬೇಕನ್ನಿಸ್ತದೆ. ಯಾಕಂದ್ರೆ ಕೆಲವೊಂದು ಅಧಿವೇಶನದಲ್ಲಿ ನಮ್ಮ SP ಅವರು ಸಾರ್ವಜನಿಕರಿಗೆ ಶೆಡ್ ಹೊಡೆದಿರ್ತಕ್ಕಂಥ ದೃಶ್ಯಾವಳಿಗಳು ಈಗಾಗಲೇ ಬಹಿರಂಗವಾಗಿದೆ. ಮತ್ತು ಕೇವಲ ಸಾರ್ವಜನಿಕರಿಗೆ ಸೆಡ್ ಹೊಡೆಯುವುದಲ್ಲ, ನಮ್ಮ ವ್ಯಾಪ್ತಿನಲ್ಲಿ ಬರ್ತಿರ್ತಕ್ಕಂಥ ಪೊಲೀಸರಿಗೆ ರೀತಿ ನಿಯಮ ಯಾವ ರೀತಿಯಾಗಿ ನಾವು ನಡೆದುಕೊಳ್ಬೇಕು, ಬೇಡಿಗೆ ಯಾರಿಗೆ ಹಾಕಬೇಕು, ಬೇಡಿ ಯಾರಿಗೆ ಹಾಕಬಾರ್ದು, ಬೇಡಿ ಹಾಕಬೇಕಾದ್ರೆ ಅದರ ನಿಯಮಗಳೇನು, ಯಾರಿಂದ ಅನುಮತಿ ಪಡ್ಕೊಳ್ಬೇಕು, ಮತ್ತೆ ಯಾರಿಗೆ ನಾವು ತಿಳಿಸಬೇಕು ಅನ್ನೋ ಒಂದು ಸಾಮಾನ್ಯ ಪರಿಜ್ಞಾನವನ್ನ ಅಲ್ಲಿನ ಕಟಕೋಳ ಪೊಲೀಸ್ ಸ್ಟೇಷನ್ಗೆ ಆದ PSI Siddu ಅನ್ನೋದವರಿಗೆ ಹೇಳಬೇಕು. ಮತ್ತು ನಮ್ಮ KRS ಪಕ್ಷದ ಸೈನಿಕರ ಮೊಬೈಲ್ ಅನ್ನ ತಗೊಂಡ್ಬಿಟ್ಟು ಅವರು ರಿಜಿಸ್ಟರ್ ಹೊಡೆದಿದ್ದಾರಂತೆ PSI Siddu ಅನ್ನೋದವ್ರಿಗೆ. ಇವರಿಗೆ ಯಾರು ರೈಟ್ಸ್ ಕೊಟ್ಟರು? ಮೊಬೈಲ್ ಅನ್ನ ಸಿದ್ದು ಅನ್ನೋದವರು ತಗೊಂಡ್ಬಿಟ್ಟು ಮೊಬೈಲ್ನಲ್ಲಿ ಏನೇನಿದೆ ಅಂತ ನೋಡ್ಬಿಟ್ಟು ಮೊಬೈಲ್ನಲ್ಲಿ ಇರ್ತಕ್ಕಂಥ ಎಲ್ಲ ದಾಖಲೆಗಳನ್ನ ಅಳಿಸಿ ಬಿಟ್ಟಿದ್ದಾರೆ, ಸಾಕ್ಷಿ ಆಧಾರಗಳನ್ನ ಅಳಿಸಿ ಬಿಟ್ಟಿದ್ದಾರೆ. ಮತ್ತು ಇವರನ್ನ ಸಾರ್ವಜನಿಕರ ಮುಂದೆಲೆ, ಇದು ಯಾವುದು ರಾಮದುರ್ಗ ಸರ್ಕಾರಿ ಆಸ್ಪತ್ರೆಗೆ ಎಲ್ಲ ಸಾರ್ವಜನಿಕರ ಮುಂದೆನೆ ಇವರು ಏನೋ ದೊಡ್ಡ ಮಹಾಪಾಪ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕೈಗೆ ಬೇಡಿ ತೋರಿಸಿ ಎಲ್ಲರ ಮುಂದೆನೆ ಸರ್ಕಾರಿ ಹಾಸ್ಪಿಟಲ್ಗೆ ಓದಿದ್ದಾರೆ. ಅಲ್ಲಿಂದ ಬಂದ್ಬಿಟ್ಟು ಸೌದತ್ತಿ ಜಡ್ಜ್ ಮೇಡಮ್ ಅವರಿಗೆ ನಮ್ಮ KRS ಪಕ್ಷದವರನ್ನ ರಾತ್ರಿ ಸುಮಾರು 11 ಗಂಟೆಗೆ ಅನಿಸ್ತದೆ, 11 ಗಂಟೆಗೆ ಅಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವಾಗ ಸೌದತ್ತಿಯ ಜಡ್ಜ್ ಮೇಡಮ್ ಅವರು ಏನಂತ ಹೇಳಿದಾರೆ ಅಂದ್ರೆ, ನೀವು FIR ಅನ್ನ ಇವರ ವಿರುದ್ಧ ಮಾಡ್ಕೊಂಡಿದ್ದೀರಿ, ಇವರಿಗೆ 41A notice ಅನ್ನ ನೀವು ಕೊಡಬೇಕಾಗಿತ್ತು. ನೀವು 41A notice ಅನ್ನ ಕೊಡದೇನೆ ಇವರನ್ನ ಬಂಧನ ಮಾಡುವುದು ಇದು ಕಾನೂನಿನಲ್ಲಿ ಅಪರಾಧ. ಇವರನ್ನ ತಕ್ಷಣವೇ ರಿಲೀಸ್ ಮಾಡಬೇಕು, ಇವರನ್ನ ತಕ್ಷಣವೇ ಬಿಟ್ಬಿಡಿ. ಇದು ನೀವು ಮಾಡಿರ್ತಕ್ಕಂಥದ್ದು ಸರಿಯಾದ ರೀತಿಯಲ್ಲ, ಇವರಿಗೆ ಒಂದು ನೋಟಿಸ್ ಅನ್ನ ಕೊಡಿ ಅಂತ ಹೇಳ್ತಾರೆ. ಆದ್ರೆ ಇದು ಸಿದ್ದು ಉನ್ನದವರಿಗೆ ಒಂದು ಸಾಮಾನ್ಯ ಪರಿಜ್ಞಾನ ಕೂಡ ಇಲ್ಲ.